ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಇತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿಯ ಇಪ್ಪತ್ನಾಲ್ಕನೇ ಶುಭ ದಿನದಂದು ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳನ್ನು ಹಂಚಿಕೊಳ್ಳಲು ಭಾಗವತ ಕುಲಕೋಟಿಗೆ ಅನಂತಾನಂತ ಪ್ರಣಾಮಗಳೊಂದಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಅನ್ರು ಇವ್ವುಲಗಮ್ ಅಳಂದಾಯ್ ಅಡಿಪೋತಿ, ಶನ್ನಂಗತ್ ತೆನ್ನಿಲಂಗೈ ಶೆತ್ತಾಯ್ ತಿರಳ್ ಪೋತಿ, பொன்னச்சகடம் உதைத்தாய் புகழ் போத்தி, கண்ணுக்குளிலாய் எரிந்தாய் கழல் போத்தி, குன்னுகுடையாய் எடுத்தாய் குணம் போத்தி, வென்னு பகைகெடுக்கும் நின் கையில் வேல் போத்தி, என்றென்றுன் சேவகமே ஏத்திப் பறைகொள்வான் ಇನ್ನಿಯಾಂ ಬಂದೋಂ ಇರಂಗೇಲೋರ್ ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಮಂಗಳವು ಮೂಲೋಕಗಳನ್ನಳೆದ ಪದಯುಗಕ್ಕೆ, ಮಂಗಳವು ಲಂಕೆಯಸುರರ ತೊಡೆದ ಭುಜಬಲಕ್ಕೆ, ಮಂಗಳವು ಕರುವತ್ಸನನ್ನುಗೆದ ದುರುಳ ಶಕಟನೊದ್ದ ಕೈ ಪಾದುಕೆ, ಮಂಗಳವು ಗಿರಿಯ ಕೊಡೆಯಾಗಿಸಿದ ಸದ್ಗುಣಕ್ಕೆ, ಮಂಗಳವು ಅರಿವಿಜಯಿ ಕರದ ವೇಲಾಯುಧಕ್ಕೆ, ಹಿಂಗದೆಂದು ನಿನ್ನ ಪಾಡಿಸೇವಿಸೆಮ್ಮ ಪೊರೆಯ ನೀಲಕಾಯ. ಸೇನೆಯೋರ್ ಉಭಯ ಮಧ್ಯೆ ರಥಂ ಸ್ಥಾಪಯ ಮೇ ಅರ್ಜುನ ಎಂದು ಅರ್ಜುನನು ಹೇಳಿದಂತೆ ನಡೆದುಕೊಂಡವನು ಅವನಿಗಿಂತ ಉತ್ತಮ ಅಧಿಕಾರಿಗಳಾದ ಗೋಪಿಯರು ಹೇಳಿದ್ದನ್ನು ಮಾಡದೇ ಇರುವನೇ? ಹಿಂದಿನ ಪಾಶುರದಲ್ಲಿ ಅವರುಗಳು ಪ್ರಾರ್ಥಿಸಿದಂತೆ ಕೃಷ್ಣನು ಹತ್ತು ಅಡಿ ನಡೆದು ಮಹಾಸಿಂಹಾಸನದಲ್ಲಿ ನಪ್ಪಿನ್ನೆಯೊಂದಿಗೆ ಆಸೀನನಾದನು. ಆ ಸಮಯದಲ್ಲಿ ಅವನ ನಡಿಗೆಯ ಅಂದ, ಅವನ ಸೌಂದರ್ಯ ಮತ್ತು ವೀರ್ಯ ತೇಜಸ್ಸು ಇವುಗಳನ್ನು ಕಂಡು ಆನಂದಿತರಾಗಿ ತಾವು ಬಂದಿರುವ ಉದ್ದೇಶವನ್ನೇ ಮರೆತು ಅವನಿಗೆ ಮಂಗಳಾಶಾಸನ ಮಾಡುತ್ತಾರೆ ಗೋಪಿಯರು. ಭಗವಂತನು ಗರುಡಾರೂಢನಾಗಿ ಶಂಖಚಕ್ರ ಗದಾಪಾಣಿಯಾಗಿ ಸೇವೆಯನ್ನು ನೀಡಿದಾಗ ಅದನ್ನು ಕಂಡಯ ಅದನ್ನು ಕಂಡ ಗೋದೆಯ ತಂದೆಯಾದ ವಿಷ್ಣುಚಿತ್ತರು ಪಾಪಿಗಳೇ ತುಂಬಿರುವ ಈ ಲೋಕದಲ್ಲಿ ಹೀಗೆ ಬಂದು ನಿಂತಿರುವನಲ್ಲ, ಇವನಿಗೆ ಏನು ಕೊಂಡುಂಟಾಗುವುದೋ ಎಂದು ಹೆದರಿ ಮಾತೃಹೃದಯದೊಂದಿಗೆ ಭಗವಂತನಿಗೆ ಉನ್ಶೇವಡಿ ಶೆವ್ವಿ ತಿರುಕ್ಕಾಪು ಎಂದು ಭಗವಂತನ ತಿರುವಡಿಗಳಿಂದ ಆರಂಭಿಸಿ ಯಾವುದನ್ನೂ ಬಿಡದೆ ಸಕಲಕ್ಕೂ ತಿರುಪ್ಪಲ್ಲಾಂಡು ಎಂದು ಮಂಗಳಾಶಾಸನ ಮಾಡುತ್ತಾರೆ. ಅವರಂತೆಯೇ ಅವರ ಸುಪುತ್ರಿಯಾದ ಗೋದೆಯೂ ಸಹ ಭಗವಂತನ ಅಡಿದಾವರೆಗಳಿಗೆ ಮೊದಲು ಮಂಗಳ ಎಂದು ಆರಂಭಿಸಿ ಗೋಪಿಯರೊಡಗೂಡಿ ಆರು ರೀತಿಗಳಲ್ಲಿ ಮಂಗಳಾಶಾಸನ ಮಾಡುತ್ತಾಳೆ.
ಅನ್ರು ಇವ್ವುಲಗಮ್ ಅಳಂದಾಯ್ ಅಡಿಪೋತಿ. ಮೊದಲಿಗೆ ಗೋಪಿಯರೆಲ್ಲರೂ ಅವನ ಪ್ರದಕ್ಷಿಣೆ ಮಾಡಿ ಅವನ ತಿರುವಡಿ ಅದಾಗಿ ಶ್ರೀಪಾದಗಳನ್ನು ಮುಟ್ಟಿ ಕಂಗಳಿಗೆ ಒತ್ತಿಕೊಂಡಾಗ ಬೆಣ್ಣೆಯುಂಡ ಬೆಣ್ಣೆಯುಂಡು ಬೆಳೆದ ಸೌಕುಮಾರ್ಯದ ಶರೀರವಾದ್ದರಿಂದ ಅವನ ಪಾದಗಳು ಕೆಂಪಾಗಿ ಕಾಣತೊಡಗುತ್ತವೆ. ಇಂತಹ ಸುಕುಮಾರವಾದ ಶ್ರೀಪಾದಗಳನ್ನು ಕಂಡು ಅಂದು ಲೋಕವನ್ನು ಅಳೆದುದಕ್ಕೆ ಇಂದು ಅವರುಗಳು ಆ ಶ್ರೀಪಾದಗಳಿಗೆ ಮಂಗಳಾಶಾಸನ ಮಾಡುತ್ತಿದ್ದಾರೆ. ವಾಮನನಾಗಿ ಭಕ್ತ ಪ್ರಹ್ಲಾದನ ಮೊಮ್ಮಗನಾದ ಬಲಿಚಕ್ರವರ್ತಿಯಿಂದ ಮೂರಡಿಗಳನ್ನು ದಾನವಾಗಿ ಪಡೆದು ನಂತರ ತ್ರಿವಿಕ್ರಮನಾಗಿ ಬೆಳೆದು ಮೂರು ಲೋಕಗಳನ್ನೆಲ್ಲ ತನ್ನ ಪಾದಗಳಿಂದ ಅಳೆದು ಇಂದ್ರನಿಗೆ ಕೊಟ್ಟು ಕಳಿಸಿದಾಗ ದೇವತೆಗಳು ನಮ್ಮ ಸ್ವತ್ತುಗಳನ್ನು ಮರಳಿ ಮರಳಿ ಪಡೆದೆವು ಎಂದು ಸಂತೋಷಪಡುತ್ತಾರೆ. ಅದನ್ನು ತಮಗೆ ಮರಳಿಸಿದ ಭಗವಂತನಿಗೆ ಮಂಗಳಾಶಾಸನ ಮಾಡುವುದಂತೂ ದೂರದ ಮಾತು. ಅವರು ಭಗವಂತನನ್ನು ಮರೆತು ತಮ್ಮ ಸುಖಭೋಗಗಳಲ್ಲಿ ಮೈಮರೆಯುತ್ತಾರೆ. ನಮೂಚಿ ಮೊದಲಾದವರು ಎನ್ನಮಾಯನ್ ಎನ್ನಪ್ಪನ್ ಅರಿಂದಿಲನ್ ಚಿನ್ನಕಾಲೈಕಾಟಿ ಪೆರಿಯ ಕಾಲಾಲ್ ಅಳಂದದು ಮುறைಯಿಲ್ಲೈ ಮುನ್ನೆಯೇ ವಣ್ಣಮೇ ಅಳವಾಯ್. ಇದೇನು ಮಾಯೆ, ನನ್ನ ಅಪ್ಪ ತಿಳಿವಿಲ್ಲದವನು, ನೀನು ಅವನಿಗೆ ಚಿಕ್ಕ ಪಾದವನ್ನು ತೋರಿಸಿ ಈ ರೀತಿ ದೊಡ್ಡ ಪಾದದಿಂದ ಅಳೆದದ್ದು ಸರಿಯಾದ ಕ್ರಮವಲ್ಲ. ನೀನು ಮೊದಲು ಹೇಗೆ ಬಂದಿದ್ದೆಯೋ ಅದೇ ರೀತಿಯಲ್ಲಿ ಅದಾಗಿ ವಾಮನನಾಗಿ ಮತ್ತೆ ಅಳೆಯುವಂತವನಾಗು ಎಂದು ಭಗವಂತನೊಂದಿಗೆ ಯುದ್ಧಕ್ಕೆ ಇಳಿಯುತ್ತಾರೆ. ದಾನವನ್ನು ಮಧ್ಯದಲ್ಲಿ ತಳೆದ ಶುಕ್ರನು ತನ್ನ ಎಡಗಣ್ಣನ್ನು ಕಳೆದುಕೊಳ್ಳುತ್ತಾನೆ. ಒಟ್ಟಿನಲ್ಲಿ ಭಗವಂತನಿಗೆ ಮಂಗಳಾಶಾಸನ ಮಾಡಲು ಯಾರೂ ಇರುವುದಿಲ್ಲ. ಈ ಕೊರತೆಯನ್ನು ನೀಗಲು ಈಗ ಇವರುಗಳು ಮಂಗಳಾಶಾಸನ ಮಾಡುತ್ತಿದ್ದಾರೆ. ಮಮಕಾರವೇ ತುಂಬಿರುವ ಈ ಲೋಕದವರು ಅನಾದಿಮಾಯೆಯ ಸುಪ್ತಃ ಎಂದು ಮಾಯೆಯಲ್ಲಿ ನಿದ್ರಿಸಿರುವಾಗ ಅವರುಗಳಿಗೆ ತಿಳಿಯದಂತೆಯೇ ಎಲ್ಲರ ತಲೆಯ ಮೇಲೂ ತನ್ನ ಶ್ರೀಪಾದಗಳಿಂದ ಸ್ಪರ್ಶಿಸಿದನು. ಮಲಗಿರುವ ಮಕ್ಕಳನ್ನು ತಾಯಿಯಾದವಳು ತಬ್ಬಿ ಹಿಡಿದು ಮುದ್ದಿಸುವಂತೆ ಮಾತೃಹೃದಯದ ಭಗವಂತ ಶ್ರೀಪಾದಗಳಿಂದ ಮುದ್ದಿಸಿದ ಎಂದು ಅವನ ಹೃದಯ ವೈಶಾಲ್ಯತೆಯನ್ನು ಕೊಂಡಾಡುತ್ತಿದ್ದಾಳೆ ಗೋದೆ. ಇಂಥದ ಇಂತಹ ಮುದ್ದಾದ ಶ್ರೀಪಾದಗಳಿಗೆ ಯಾವ ಕೊರತೆಯೂ ಬಾರದಿರಲಿ ಎಂದು ಅಡಿಪೋತಿ ಎಂದು ಹಾಡುತ್ತಿದ್ದಾಳೆ. ಶಣ್ಣಂಗತ್ತೆನ್ನಿಲಂಗೆ ಶತ್ತಾಯ್ ತಿರಳ್ಪೋತಿ. ವಾಮನ ಅವತಾರದಲ್ಲಿ ಅವನ ಶ್ರೀಪಾದಗಳು ಇದ್ದ ಜಾಗದಲ್ಲಿಯೇ ಬೆಳೆದವು. ಆದರೆ ರಾಮಾವತಾರದಲ್ಲೋ ಹಾಗಲ್ಲ. ಕಾನಕಂಬಡಿ ಉಲಾವಿ ಉಲಾವಿ ಎಂದು ಪೆರಿಯಾಳ್ವಾರರು ಹೇಳಿದಂತೆ ಕ್ರೂರವಾದ ಮೃಗಗಳು, ಜಂತುಗಳು, ರಾಕ್ಷಸರು ವಾಸಿಸುವ ಆ ಕಾನನದಲ್ಲಿ ಅಡಿಗಡಿಗೂ ಕಲ್ಲು ಮುಳ್ಳುಗಳು ತುಂಬಿರುವ ದಾರಿಯಲ್ಲಿ ಈ ಸುಕುಮಾರ ಸುಕುಮಾರವಾದ ಶ್ರೀಪಾದಗಳನ್ನು ಕೊಂಡು ನಡೆದೆಯಲ್ಲ ಸ್ವಾಮಿ. ಅಷ್ಟು ಸಾಲದು ಎಂಬಂತೆ ನಿನ್ನ ಪ್ರಾಣಕ್ಕೂ ಮಿಗಿಲಾದ ಸೀತೆಯನ್ನು ಹೊತ್ತು ಹೋದ ರಾವಣನಿರುವ ಲಂಕೆಯವರೆಗೂ ಕಲ್ಲಿನ ಸೇತುವೆಯ ಮೇಲೆಯೇ ನಡೆದು ಹೋದೆಯಲ್ಲ ದೇವ.
ತೆನ್ನಿಲಂಗೈ ಅಯೋಧ್ಯೆಯಲ್ಲಿ ಸಮುದ್ರದಾಚೆ ಇರುವ ಲಂಕೆಯಲ್ಲಿ ಇಂದಿರನ ಸ್ವರ್ಗವನ್ನೂ ನಾಚಿಸುವಂಥ ಐಶ್ವರ್ಯದೊಂದಿಗೆ ಕೂಡಿದ ಸುಂದರವಾದ ಕೋಟೆಯನ್ನು, ಬಹು ವಿಸ್ತಾರವಾದ ಮಾಳಿಗೆಗಳನ್ನು, ಅರಮನೆಗಳನ್ನು, ಹೂದೋಟಗಳನ್ನು ಹೊಂದಿರುವಂತಹ, ಆದರೆ ಅದಕ್ಕೆ ವಿರೋಧಾಭಾಸವೆಂಬಂತೆ ನರಭಕ್ಷಕರೂ ಕ್ರೂರಿಗಳೂ ಕ್ರೌರ್ಯವೇ ಸ್ವರೂಪವಾಗಿ ಅಟ್ಟಹಾಸ ಮಾಡುತ್ತಾ ಮೆರೆದಾಡುತ್ತಿರುವ ರಾಕ್ಷಸರು ವಾಸಿಸುವ ದೇಶ. ಇಂತಹ ದೇಶಕ್ಕೆ ಅಷ್ಟು ದೂರ ಜಗನ್ಮಾತೆಯನ್ನೂ ನಾಚಿಸುವಂತೆ ಮೆಲ್ಲ ನಡಿಗೆಯಿಂದ ನಡೆದು ಹೋಗಿ ಹುಲಿಯಿರುವ ಗುಹೆಯಲ್ಲಿ ಹೊಕ್ಕು ಅದನ್ನು ತಟ್ಟಿ ಎಬ್ಬಿಸಿ ಹೋರಾಡುವಂತೆ ಶತ್ರುಗಳಿಂದ ತುಂಬಿದ ಲಂಕೆಗೆ ಸೀತಾದೇವಿಯನ್ನು ಮರಳಿ ತರಲು ನೀನಾಗಿ ತೆರಳಿ ನೀನಾಗಿ ತೆರಳಿ ರಾವಣನೊಂದಿಗೆ ಯುದ್ಧವನ್ನು ಮಾಡಿ ಅವನನ್ನು ನಿರಸನ ಮಾಡಿ ಸೀತಾದೇವಿಯನ್ನು ರಕ್ಷಿಸಿ ಭಕ್ತ ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿದೆಯಲ್ಲ, ಅಂತಹ ನಿನ್ನ ಬಲಕ್ಕೆ, ಶಕ್ತಿಗೆ, ಲಂಕಾ ವಿಧ್ವಂಸನದಲ್ಲಿ ತೋರಿದ ವಿಕ್ರಮಕೃತ್ಯಕ್ಕೆ ಪಲ್ಲಾಂಡು ಪಲ್ಲಾಂಡ್, ಪೋತಿ ಪೋತಿ ಎಂದು ಮಂಗಳಾಶಾಸನ ಮಾಡುತ್ತಿದ್ದಾರೆ. ಇಲಂಗೈயை ಪಾಳೆಯಾಳಾக ಪடைபுறதானுக்கு ಪಲ್ಲಾಂಡು ಕೂರುದುಮೇ ಎಂದು ಪೆರಿಯಾಳ್ವಾರ್ ಹಾಡಿದ್ದನ್ನೇ ಇಲ್ಲಿ ಅವರ ತಿರುಕುಮಾರತಿಯೂ ಹಾಡುತ್ತಿದ್ದಾಳೆ. ರಾಮಾವತಾರಕ್ಕಿಂತ ಕೃಷ್ಣಾವತಾರಕ್ಕೆ ಹೆಚ್ಚು ಮಂಗಳಾಶಾಸನ ಬೇಕು. ರಾಮಾವತಾರದಲ್ಲಿ ತಂದೆ ಶೂರಾದಿಶೂರನಾದ ದಶರಥ ಚಕ್ರವರ್ತಿ, ಊರೋ ಅಯೋಧ್ಯ ಮಹಾನಗರಿ, ರಾಜಪುರೋಹಿತರು ಸಕಲ ಮಂತ್ರವಿದ್ಯೆಗಳನ್ನು ತಿಳಿದ ವಶಿಷ್ಠರು, ದೇಶವಾಸಿಗಳೋ ಶತ್ರುಗಳನ್ನು ಸದೆಬಡಿಯಲು ಸದಾ ಸಿದ್ಧರಿರುವ ಯೋಧರು. ಆದರೆ ಕೃಷ್ಣಾವತಾರದಲ್ಲಿ ಹಾಗಲ್ಲ. ತಂದೆ ತಾಯಿಯರೋ ಗೋಪಕುಲಕ್ಕೆ ಸೇರಿದ ಪರಮ ಸಾಧುಗಳು, ಊರು ಗೋಕುಲವೆನ್ನುವ ಸಣ್ಣ ಗ್ರಾಮ, ಶತ್ರುಗಳಿಗೋ ಕೊರತೆಯೇ ಇಲ್ಲ. ಇಡೀ ವ್ರಜಭೂಮಿಯಲ್ಲಿ ಎಲ್ಲಿ ಸುತ್ತಿ ನೋಡಿದರೂ ಕೃಷ್ಣನನ್ನು ಕೊಲ್ಲಲೆಂದೇ ಅವಿತು ಕುಳಿತು ಹೊಂಚು ಹಾಕುತ್ತಿರುವ ಕಂಸನಿಂದ ಕಳಿಸಲ್ಪಟ್ಟ ಇಚ್ಛಾವೇಷಧಾರಿ ರಾಕ್ಷಸರು. ಒಟ್ಟಾಗಿ ಹೇಳಬೇಕೆಂದರೆ ಭಗವಂತನು ಶ್ರೀರಾಮಾವತಾರಕ್ಕಿಂತ ಹೆಚ್ಚು ಅಪಾಯವನ್ನು ಕ್ಷಣ ಕ್ಷಣಕ್ಕೂ ಎದುರಿಸಬೇಕಾಗಿ ಬಂದದ್ದು ಶ್ರೀಕೃಷ್ಣಾವತಾರದಲ್ಲಿ. ಹಾಗಾಗಿ ಮಂಗಳಾಶಾಸನದ ಅವಶ್ಯಕತೆ ಇರುವುದು ರಾಮಾವತಾರಕ್ಕಿಂತ ಹೆಚ್ಚು ಕೃಷ್ಣಾವತಾರಕ್ಕೆ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಅಂತೆಯೇ ರಾಮಾವತಾರಕ್ಕೆ ಮಂಗಳಾಶಾಸನ ಮಾಡಿದ ಗೋದೆ ಗೋಪಿಯರು ತಕ್ಷಣವೇ ಕೃಷ್ಣಾವತಾರದ ಲೀಲೆಗಳನ್ನು ನೆನೆಸಿಕೊಂಡು ಮುಂದಿನ ಮೂರು ಸಾಲುಗಳಲ್ಲಿ ಶ್ರೀಕೃಷ್ಣಾವತಾರಕ್ಕೆ ಮಂಗಳಾಶಾಸನ ಮಾಡುತ್ತಾರೆ. ಪೊನ್ನಚ್ಚಗಡ ಮುದೈತ್ತಾಯ್ ಪುಗಳ್ ಪೋತಿ.
ಶೈಶವಾವಸ್ಥೆಯಲ್ಲಿ ಅತಿ ಗೂಢವಂಚಕನಾಗಿ ಬಂಡಿಯ ಚಕ್ರದಲ್ಲಿ ಆವೇಶಿಸಿ ತನ್ನನ್ನು ಕೊಲ್ಲಬಂದ ಶಕಟಾಸುರನನ್ನು ತನ್ನ ಕಾಲುಗಳಿಂದ ಒದ್ದು ಹುಡಿಹುಡಿಯಾಗುವ ಹಾಗೆ ನಿರಸನ ಮಾಡಿ ಇಡೀ ಗೋಕುಲಕ್ಕೆ ಜೀವದಾನ ಮಾಡಿ ಮಹೋಪಕಾರ ಮಾಡಿದ ಅವನ ವೀರ್ಯಕ್ಕೆ ಮಂಗಳಾಶಾಸ ಮಂಗಳಾಶಾಸನ ಒಂದನ್ನು ಬಿಟ್ಟು ಬೇರೆ ಪ್ರತ್ಯುಪಕಾರವನ್ನು ನಾವು ಕಾಣೆವು ಎಂದು ಮಂಗಳಾಶಾಸನ ಮಾಡುತ್ತಿದ್ದಾರೆ. ಕಂಡ್ರು ಕುಣಿಲಾ ಎರಿಂದಾಯ್ ಕಳಲ್ ಪೋತಿ. ರಾಮನಾದರೂ ಯುದ್ಧಕ್ಕೆ ಬೇಕಾದ ವಯಸ್ಸು ಬಂದ ನಂತರವೇ ಶತ್ರು ನಿರಸನ ಮಾಡಿದನು. ಆದರೆ ಕೃಷ್ಣನೋ ಚಿಕ್ಕ ಬಾಲಕನಾಗಿ ಇರುವಾಗಲೇ ವಿರೋಧ ಭಾವನೆಯೊಂದಿಗೆ ಯಾರು ಬಂದರೂ ಅವರುಗಳನ್ನು ಜೀವಸಹಿತ ಬಿಡದೆ ನಿರಸನ ಮಾಡಿದನು. ಮಾರೀಚನನ್ನು ಶೂರ್ಪಣಖೆಯನ್ನು ಪ್ರಾಣದೊಂದಿಗೆ ಬಿಟ್ಟಿದ್ದರಿಂದಲೇ ಶ್ರೀರಾಮನು ಹಲವಾರು ಆಪತ್ತುಗಳನ್ನು ಎದುರಿಸಬೇಕಾಯಿತು. ಕೃಷ್ಣನು ಹಾಗಲ್ಲ. ಅವನು ಯಾವುದೇ ವೇಷ ವೇಷವನ್ನು ಧರಿಸಿ ಬಂದ ಯಾವುದೇ ಶತ್ರುವನ್ನು ಜೀವಸಹಿತ ಬಿಡಲಿಲ್ಲ. ಅಂತಹ ಅವನ ವೀರ್ಯಕ್ಕೆ ಮಂಗಳಾಶಾಸನ ಮಾಡುತ್ತಿದ್ದಾರೆ. ಕಂಡ್ರು ಕುಣಿಲ ಎರಿಂದಾಯ್ ಕಳಲ್ ಪೋತಿ. ಕೃಷ್ಣನು ಚಿಕ್ಕ ಬಾಲಕನಾಗಿರುವಾಗ ಗೋಪಾಲರೊಡಗೂಡಿ ಕರುಗಳನ್ನು ಮೇಯಿಸುತ್ತಿದ್ದನು. ಕರುಗಳನ್ನು ಮೇಯಿಸುವುದೆಂದರೆ ಅವನಿಗೆ ಬಲು ಇಷ್ಟ. ಹೀಗೆ ಒಂದು ದಿನ ಕೃಷ್ಣನು ತನ್ನ ಅಣ್ಣ ಬಲರಾಮ ಹಾಗೂ ಗೋಪಾಲರೊಡಗೂಡಿ ಆನಂದದಿಂದ ಕರುಗಳನ್ನು ಮೇಯಿಸುತ್ತಿದ್ದಾಗ ಕಂಸನು ಕಳುಹಿದ ವತ್ಸಾಸುರ ಹಾಗೂ ಕಪಿತ್ತಾಸುರ ಎಂಬ ಇಬ್ಬರು ಅಸುರರು ಕರುವಿನ ವೇಷ ಧರಿಸಿ ಕೃಷ್ಣನನ್ನು ಕೊಲ್ಲಲು ಬಂದರು. ಶಕಟಭಂಜನಕ್ಕಿಂತ ಮಹಾಕ್ರೂರಿಯಾದ ಆ ಕರುವಾದ ವತ್ಸಾಸುರನನ್ನು ಅವನ ನಾಲ್ಕು ಕಾಲುಗಳನ್ನು ಹಿಡಿದು ಚಕ್ರದಂತೆ ಸುತ್ತಿ ಕವಣೆ ಕಲ್ಲೆಸೆಯುವ ಹಾಗೆ ಆ ಕಪಿತ್ತಾಸುರನ ಮೇಲೆ ಎಸೆದಾಗ ಇಬ್ಬರೂ ಅಸುರರು ಒಬ್ಬರಿಗೊಬ್ಬರು ತಲೆ ಹೊಡೆದುಕೊಂಡು ಸತ್ತರು. ಇಬ್ಬರೂ ಸೇರಿ ಒಂದು ವೇಳೆ ನಿನ್ನ ಶಿರದ ಮೇಲೆ ಬಿದ್ದಿದ್ದರೆ ಅಬ್ಬಬ್ಬಾ ಏನು ಗತಿ ಎಂದು ಸಂಕಟಪಡುತ್ತಾ ಇಂದು ಅವನ ಕುಂದಿರದ ಶ್ರೀಪಾದಗಳಿಗೆ ಮಂಗಳಾಶಾಸನ ಮಾಡುತ್ತಿದ್ದಾರೆ. ಕುಂಡ್ರುಕುಡೆಯ ಎಡುತ್ತಾಯ್ ಗುಣಂಪೋತಿ. ಅನುಕೂಲರು ಕೆಲ ಸಮಯ ವಿರೋಧ ಭಾವದೊಂದಿಗೆ ಅವನೊಂದಿಗೆ ನಡೆದುಕೊಳ್ಳುವರು. ಭಗವಂತನು ಅವರನ್ನು ನಿರಸನ ಮಾಡುವುದಿಲ್ಲ. ಬದಲಿಗೆ ಅವರಿಗೆ ಹಲವಾರು ಕಷ್ಟಗಳನ್ನು ಕೊಟ್ಟು ಬುದ್ಧಿ ಕಲಿಸಿ ಅವರುಗಳು ತನ್ನನ್ನು ಮತ್ತೆ ಆಶ್ರಯಿಸುವಂತೆ ಮಾಡುವನು. ಅವನ ಈ ನಿರಭಿಮಾನ ಗುಣವು ನಿತ್ಯವಾಗಿರಬೇಕೆಂದು, ಇದಕ್ಕೆ ಯಾವ ಕುಂದೂ ಬರಕೂಡದೆಂದು ಮಂಗಳಾಶಾಸನ ಮಾಡುತ್ತಿದ್ದಾರೆ. ಒಂದು ಕಾಲದಲ್ಲಿ ಇಂದ್ರನು ಭಗವಂತನನ್ನು ಮರೆತು ದುರಹಂಕಾರಿಯಾಗುತ್ತಾನೆ. ಗೋಪಾಲರು ಇಂದ್ರನಿಗೆ ಮಾಡುವ ಪೂಜೆಯನ್ನು ಕೃಷ್ಣನು ಗೋವರ್ಧನ ಬೆಟ್ಟಕ್ಕೆ ಮಾಡುವಂತೆ ಪ್ರೇರೇಪಿಸಿದಾಗ ಅವನ ಮಾತಿಗೆ ಮರುಳಾದ ಗೋಪಾಲರು ಹಾಗೆಯೇ ಮಾಡುತ್ತಾರೆ. ಆಗ ಕೋಪಗೊಂಡ ಇಂದ್ರ ವ್ರಜಭೂಮಿಯೇ ನಾಶವಾಗುವಂತೆ ಏಳು ದಿನ ಸತತವಾಗಿ ಕಲ್ಲಿನ ಮಳೆಯನ್ನು ಸುರಿಸುತ್ತಾನೆ.
ಆಗ ಕೃಷ್ಣನು ಆ ಗೋವರ್ಧನ ಬೆಟ್ಟವನ್ನೇ ಎತ್ತಿ ಅದನ್ನು ಕೊಡೆಯನ್ನಾಗಿ ಹಿಡಿದು ಅದರ ಕೆಳಗೆ ಆ ಗೋಪಾಲರಿಗೆ, ಗೋವುಗಳಿಗೆ ಆಶ್ರಯವನ್ನು ನೀಡಿ ರಕ್ಷಿಸುತ್ತಾನೆ. ವೆರ್ಪೊಂಡ್ರೆಡತ್ತು ಒರ್ಕಮಿಂಡ್ರಿಯೇ ನಿರ್ಕುಂ ಅಮ್ಮಾನ್ ಶೀರ್ ಕರ್ಪನ್ ವೈಕಲೆ ಎಂದು ಆಳ್ವಾರರು ಇದನ್ನು ಅನುಭವಿಸಿ ಹಾಡಿದ್ದಾರೆ. ಏಳು ವಯಸ್ಸಿನಲ್ಲಿ ಏಳು ದಿನ ಬೆಟ್ಟವನ್ನು ಎತ್ತಿ ಹಿಡಿದು ನಿಲ್ಲುವುದು ಎಂದರೆ ಅದು ಸಾಮಾನ್ಯದ ವಿಷಯವೇ? ಹಾಗೆ ನಿಂತಿದ್ದಕ್ಕೆ ಅವನಿಗೆ ಸ್ವಲ್ಪವೂ ಆಯಾಸವಾಗಲಿಲ್ಲವೇ ಎಂದರೆ ಇಲ್ಲ ಎನ್ನುತ್ತಾರೆ ಆಳ್ವಾರರು. ಒರ್ಕಮಿನ್ರಿಯೇ ಎನ್ನುತ್ತಾರೆ. ಆಹಾರವಿಲ್ಲದಿದ್ದರೆ ತಾನೇ ಆಯಾಸವಾಗುವುದು. ಅವನಿಗೆ ಆಶ್ರಿತ ರಕ್ಷಣೆಯೇ ಆಹಾರ. ಅದನ್ನು ಭಾಗ ಮಾಡಿಕೊಳ್ಳಲು ಯಾರೂ ಬರುವುದಿಲ್ಲ. ಹಾಗಾಗೂ ಹಾಗಾಗಿ ಅದು ಅವನಿಗಷ್ಟೇ ಮೀಸಲಾದದ್ದು. ಯತ್ಕರೋಷಿ ಯದಶ್ನಾ ಯದ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಯಾವ ಕೆಲಸ ಮಾಡುವೆಯೋ, ಯಾವುದನ್ನು ತಿನ್ನುವೆಯೋ, ಯಾವುದನ್ನು ಹೋಮ ಮಾಡುವೆಯೋ, ಯಾವುದನ್ನು ದಾನ ಮಾಡುವೆಯೋ, ಯಾವ ತಪಸ್ಸನ್ನು ಮಾಡುವೆಯೋ ಅವೆಲ್ಲವನ್ನೂ ನನಗೇ ಸಮರ್ಪಿಸು ಅರ್ಜುನ ಎನ್ನುತ್ತಾನೆ ಕೃಷ್ಣ ಗೀತೆಯಲ್ಲಿ. ಅದಾಗಿ ನಾವು ಏನನ್ನೇ ಮಾಡಿದರೂ ಅದನ್ನು ಭಗವಂತನ ತೃಪ್ತಿಗಾಗಿ ಮಾಡಿ ನಮ್ಮ ಎಲ್ಲ ವರ್ತನೆಗಳೂ ಭಗವಂತನ ಶ್ರೀಪಾದಗಳಿಗೆ ಅರ್ಪಿತವಾಗಬೇಕು. ನಮ್ಮ ಎಲ್ಲ ಕಾರ್ಯಗಳು ಸ್ವಾರ್ಥರಹಿತ ಹಾಗೂ ಪವಿತ್ರವಾಗಿರಬೇಕು. ಆಗ ಮಾತ್ರ ನಾವು ಅವನ ಪ್ರೀತಿಗೆ ಪಾತ್ರರಾಗುತ್ತೇವೆ ಹಾಗೂ ಅವನು ನಮ್ಮ ಮಿತ್ರನಾಗುತ್ತಾನೆ. ನಾವು ಯಾರಿಗಾದರೂ ಒಂದು ತುತ್ತು ಅನ್ನವನ್ನು ನೀಡಿದರೂ ಅದನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಅದಾಗಿ ಅದನ್ನು ಭಗವಂತನಿಗೆಂದು ಅರ್ಪಿಸಿ ನೀಡಬೇಕು. ನಾವು ಯಾವ ಕರ್ಮವನ್ನು ಮಾಡದೆ ಹೋದರೂ ಊಟವನ್ನು ಮಾಡದೇ ಇರುವುದಿಲ್ಲ. ಹಾಗೇ ನಾವು ಊಟ ಮಾಡುವಾಗ ನಾವು ತಿನ್ನುವ ಅನ್ನವನ್ನು ಭಗವಂತನಿಗೆ ಅರ್ಪ ಅರ್ಪಣೆ ಮಾಡಿ ಉಂಡಾಗ ನಮಗೆ ಆತ್ಮಶ್ರೇಯಸ್ಸು ಉಂಟಾಗುವುದು. ಇದನ್ನು ಇಂದ್ರನು ಮರೆತು ದುರಹಂಕಾರಿಯಾಗಿ ವರ್ತಿಸುತ್ತಾನೆ. ನಂತರ ಅವನಿಗೆ ಜ್ಞಾನೋದಯವಾಗಿ ತನ್ನ ತಪ್ಪಿನ ಅರಿವಾಗಿ ಅವನೇ ಬಂದು ಕೃಷ್ಣನನ್ನು ನಮಸ್ಕರಿಸಿ ಗೋವಿಂದ ಪಟ್ಟಾಭಿಷೇಕವನ್ನು ಮಾಡಿಸುತ್ತಾನೆ. ತನ್ನವರಿಗಾಗಿ ಕಷ್ಟಗಳನ್ನು ಎದುರಿಸಲು ಸದಾ ಸಿದ್ಧನಾಗುವ ಭಗವಂತನ ಗುಣಕ್ಕೆ ಎಂದೂ ಕುಂದು ಬರಕೂಡದು ಎಂದು ಮಂಗಳಾಶಾಸನ ಮಾಡುತ್ತಿದ್ದಾರೆ. ವೆಂಡ್ರು ಪಗೆಗೆಡುಕ್ಕುಂ ನಿನ್ ಕೈಯೇಲ್ ವೇಲ್ ಪೋತಿ. ದಶರಥನು ಬಿಲ್ಲನ್ನು ಹಿಡಿದನು, ರಾಮನೂ ಬಿಲ್ಲನ್ನು ಹಿಡಿದನು. ನಂದಗೋಪನು ವೇಲಾಯುಧವನ್ನು ಹಿಡಿದಿದ್ದರಿಂದ ಕೃಷ್ಣನು ಸ್ವಾಭಾವಿಕವಾಗಿ ವೇಲಾಯುಧವನ್ನು ಹಿಡಿದನು. ಈ ವೇಲಾಯುಧಕ್ಕೆ ಮಂಗಳಾಶಾಸನ ಮಾಡುತ್ತಿದ್ದಾರೆ. ಭಗವಂತನು ಯಾವ ಆಯುಧವನ್ನು ಹಿಡಿದರೂ ಆ ಆಯುಧಕ್ಕೆ ಮೆರುಗು ಉಂಟಾಗುತ್ತದೆ. ಹಾಗಾಗಿಯೇ ಅವನು ಹಿಡಿದ ವೇಲಾಯುಧಕ್ಕೆ ಮೆರುಗು ಉಂಟಾದ್ದರಿಂದ ಆ ವೇಲಾಯುಧದ ಮೆರುಗು ಕುಂದದೇ ಇರಲಿ ಎಂದು ಅದಕ್ಕೆ ಮಂಗಳಾಶಾಸನ ಮಾಡುತ್ತಿದ್ದಾರೆ.
ಭಗವಂತನನ್ನು ನಾವು ಸೇವಿಸುವಾಗ ಹೇಗೆ ತಿರುಪ್ಪಲ್ಲಾಂಡು ಪಾಶುರವನ್ನು ಅನುಸಂಧಾನ ಮಾಡುತ್ತೇವೆಯೋ ಹಾಗೆಯೇ ಈ ಪಾಶುರವನ್ನೂ ಅನುಸಂಧಾನ ಮಾಡಬೇಕು. ತ್ರಿವಿಕ್ರಮನ ಪಾದಗಳಿಗೆ ಮಂಗಳವಾಗಲಿ. ರಾವಣ ರಾಜ್ಯ ಪ್ರವೇಶಿಸಿ ಲಂಕೆಯನ್ನು ನಾಶ ಮಾಡಿದ ಶ್ರೀರಾಮನಿಗೆ ಮಂಗಳವಾಗಲಿ. ಶಕಟಾಸುರನನ್ನು ನಾಶವಾಗುವಂತೆ ಒದ್ದವನೇ ನಿನ್ನ ಕೀರ್ತಿಗೆ ಮಂಗಳವಾಗಲಿ. ಕರುವಾಗಿ ಬಂದ ವತ್ಸಾಸುರನನ್ನು ವತ್ಸಾಸುರನನ್ನು ಕವಣೆ ಕಲ್ಲಾಗಿ ಮಾಡಿ ಮರದ ಮೇಲಿದ್ದ ಕಪಿತ್ತಾಸುರನ ಮೇಲೆ ಆ ಕಲ್ಲನ್ನು ಬೀಸಿ ಆ ಇಬ್ಬರೂ ಅಸುರರನ್ನು ಸಮ ಅಸುರರನ್ನು ಏಕಕಾಲದಲ್ಲಿ ಸಂಹರಿಸಿದವನೇ ನಿನ್ನ ದಿವ್ಯಪಾದಗಳಿಗೆ ಮಂಗಳವಾಗಲಿ. ಇಂದ್ರನು ಸುರಿಸಿದ ಮಳೆಗೆ ಗೋವರ್ಧನ ಬೆಟ್ಟವನ್ನೇ ಕೊಡೆಯಂತೆ ಹಿಡಿದು ಗೋ ಗೋಕುಲವನ್ನೇ ಕಾಪಾಡಿದವನೇ ನಿನ್ನ ಕಲ್ಯಾಣ ಗುಣಗಳಿಗೆ ಮಂಗಳವಾಗಲಿ. ಶತ್ರುಗಳನ್ನೂ ಜಯಿಸಿ ದ್ವೇಷವನ್ನೇ ನಾಶಪಡಿಸುವ ನಿನ್ನ ವೇಲಾಯುಧಕ್ಕೆ ಮಂಗಳವಾಗಲಿ ಎಂದು ಅವನಿಗೆ ಮಂಗಳಾಶಾಸನವನ್ನು ಮಾಡಿ ಎಂಡ್ರೆಂಡ್ರುಂ ಸೇವಗಮೇ ಏತ್ತಿಪ್ಪರಿಗೊಳ್ವಾನ್ ಇನ್ನೆಯಾಂ ಬಂದೋಂ. ಅದಾಗಿ ஒன்று ನೂರಾಯಿರಮಾಗಕ್ ಕೊಡುತ್ತು ಪಿನ್ನುಂ ಆಳುಂ ಶೈವೆನ್ ಎಂದು ಎಂದು ಅವಳು ನಾಚಿಯಾಯ ತಿರುಮ ನಾಚಿಯಾಯ ತಿರುಮೊಳೆಯಲ್ಲಿ ತಾನೇ ಹಾಡಿರುವಂತೆ ನಿನ್ನ ನಿತ್ಯ ಕೈಂಕರ್ಯವನ್ನು ಬಯಸಿ ನಾವಿಲ್ಲಿ ಬಂದಿರುವೆವು, ಅದನ್ನು ನೀಡಿ ನಮ್ಮನ್ನು ಕೃತಾರ್ಥರನ್ನಾಗಿಸು ಎಂದು ಪ್ರಾರ್ಥಿಸುತ್ತಿದ್ದಾಳೆ. ಇರಂಗೇಲೋರ್, ನಿನಗೆ ಮಂಗಳಾಶಾಸನ ಮಾಡುವುದೇ ನಮ್ಮ ಸ್ವರೂಪ, ನಮಗೆ ಕೃಪೆ ಮಾಡುವುದೇ ನಿನ್ನ ಕಾರ್ಯ. ಒಬ್ಬ ಸೀತೆಗಾಗಿ ಬೇಡದ ಕಷ್ಟಗಳನ್ನು ಅನುಭವಿಸಿದ ನೀನು ಇಷ್ಟೂ ಗೋಪಿಯರು ಆರ್ತಿಯಿಂದ ನಿನ್ನನ್ನು ಶರಣು ಹೊಂದಿ ನಿನ್ನಡಿಗೆ ಬಂದಿರುವಾಗ ನಮಗೆ ನೀ ಕೃಪೆಯನ್ನು ಸುರಿಸಬೇಡವೇ ಎಂದು ಪ್ರಾರ್ಥಿಸುತ್ತಿದ್ದಾರೆ ಗೋಪಿಯರು. ಈ ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥ. ಈ ಪಾಶುರವು ಆಚಾರ್ಯ ಶ್ರೀರಾಮಾನುಜರಿಗೆ ಹೊಂದುವಂಥದ್ದಾಗಿದೆ. ಸಕಲ ಜೀವಾತ್ಮರ ಮೇಲೆ ಭೇದಭಾವವಿಲ್ಲದಂತೆ ವಾಮನನು ಮೂರು ಅಡಿಗಳನ್ನು ಇಟ್ಟು ಹೇಗೆ ಅಭಯವನ್ನು ನೀಡಿದನೋ ಹಾಗೆಯೇ ಆಚಾರ್ಯರೂ ಸಹ ತತ್ವತ್ರಯ ಸಾರವನ್ನು ಸಕಲ ಜೀವಾತ್ಮರೂ ಅರಿಯುವಂತೆ ಜ್ಞಾನೋಪದೇಶವನ್ನು ಮಾಡಿ ಆಶ್ರಿತರಾದವರಿಗೆ ಅಭಯವಿತ್ತು ಪ್ರಪತ್ತಿಯಿಂದ ಪರಮಾತ್ಮನನ್ನು ವಶೀಕರಿಸಿ ನಂತರ ಇಬ್ಬರನ್ನೂ ಕೂಡಿಸುವ ತ್ರಿವಿಕ್ರಮರಾಗುವರು. ಈ ಮೂಲಕ ಜೀವಾತ್ಮರನ್ನು ಭಗವಂತನಿಗೆ ಶರಣಾಗಿಸುವರು. ಆಚಾರ್ಯರು ಕರ್ಮ ಜನ್ಮ ಚಕ್ರದಿಂದ ಜೀವಾತ್ಮನನ್ನು ಮುಕ್ತಗೊಳಿಸಿ ಕ್ಷಮಾಗುಣ, ಆಶ್ರಿತ ಸಂರಕ್ಷಣೆಯನ್ನು ಪ್ರದರ್ಶಿಸಿ ತ್ರಿದಂಡಧಾರಿಯಾಗಿ ಶಟಕ ಶಕಟವೆನ್ನುವ ಮನೋರಥವನ್ನು ನೆರವೇರಿಸಲು ಅದರ ಎರಡು ಚಕ್ರಗಳಾದ ಅಹಂಕಾರ ಮಮಕಾರಗಳನ್ನು ನಾಶಪಡಿಸುವರು. ಪ್ರಪಂಚವು ಎಲ್ಲೆಯುಳ್ಳದ್ದು, ಪರಮಾತ್ಮನು ಎಲ್ಲೇ ಇಲ್ಲದವನು. ಆದ್ದರಿಂದ ಪರಮಾತ್ಮನೇ ಪ್ರಪಂಚನಾಗಿರುವನು. ಈ ಸತ್ಯವನ್ನು ಪ್ರತಿ ಜೀವನೂ ಅರಿತು ಭಗವಂತನ ಸಾಮೀಪ್ಯವನ್ನು ಸೇರಲು ಸೇತುವೆಯಾಗಿ ನಿಲ್ಲುವರು. ಇಂತಹ ಜಗದಾಚಾರ್ಯ ಶ್ರೀರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಆತ್ಮೋಜ್ಜೀವನವನ್ನು ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ.
ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.